ಎಲ್ಲರನ್ನು ಗುರುತಿಸ್ಬೇಕು. ಸೊ ಆ ನಿಟ್ಟಿನೊಳಗ ಇದೊಂದು ಕರ್ತವ್ಯ ಅಂತ ತಿಳ್ಕೊಂಡು, ನಾನು ಋಣ ತೀರಿಸ್ಬೇಕಂತ ತಿಳ್ಕೊಂಡು ಏನು ಸೋಮು ಮುಡಣ್ಣವರವರು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ, ಅವರೆಲ್ಲ ಬಳಗಕ್ಕೂ ನಾನು ವಂದನೆಗಳನ್ನ ಸಲ್ಲಿಸ್ತಾ, ಮತ್ತು ನಮ್ಮ ಪೂಜ್ಯರು, ನಮ್ಮ ಏನು ಶ್ರೀ ಬಸವರಾಜ ದೇವರು ಸ್ವಾಮೀಜಿಯವರು ನಮ್ಮೆಲ್ಲ ಕಾರ್ಯಕ್ರಮಗಳ ನಮಗೆ ಸಹಾಯ ಮಾಡ್ತಾರೆ, ಸಹಕಾರ ಕೊಡ್ತಾರೆ, ನಮ್ಮ ಬೆನ್ನೆಲುಬಾಗಿರ್ತಾರೆ. ಜೊತೆಗೆ ನಾವು ಕೂಡ ಏನು ಈ ಒಂದು ಬಳಗ ಇದೆ, ಕರುನಾಡ ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಬಳಗ ಇದೆ, ಆ ಬಳಗದ ಜೊತೆ ನಾವು ಕೂಡ ಇರ್ತೀವಿ, ನಾವು ಕೂಡ ಬೆಂಬಲವಾಗಿರ್ತೀವಿ. ಯಾಕಂದ್ರೆ ಇವರೆಲ್ಲರೂ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಬಳಗ ಇದು. ಹಾಗಾಗಿ ನಾವು ಅವ್ರ ಜೊತೆ, ಅವರು ನಮ್ಮ ಜೊತೆಗೆ ಇರಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ, ಈ ಸಂಘಟನೆ ಬೆಳೀಲಿ ಮತ್ತು ಇದನ್ನು ಬೆಳೆಸಲಿಕ್ಕೆ ಏನೇನು ಸಹಾಯ ಸಹಕಾರ ಬೇಕು, ನಾವೆಲ್ಲ ಇರ್ತೀವಿ, ನಿಮ್ಮೊಂದಿಗೆ ಇಂತೆಲ್ಲ ಹಿರಿಯರು ಇರ್ತಾರೆ ಅನ್ನುವಂಥ ಮಾತುಗಳನ್ನ ಹೇಳಿ, ನನಗೂ ಕೂಡ ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಸಂಘಟಕರಿಗೆ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಕರ್ನಾಟಕ.